ಹಾಯ್, ಎಲ್ಲರಿಗೂ ನಮಸ್ತೆ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರಾ ಅವರು ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಾವು ಯಾವುದೇ ವಿಡಿಯೋ ಅಪ್ಡೇಟ್ ಮಾಡಿದ್ರೂ ಫಸ್ಟ್ ನಿಮಗೆ ಆ ವಿಡಿಯೋ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಗೌರ್ಮೆಂಟ್ ಕಾಲ್ ಆಗಿದೆ ನೋಡಿ. ಯಾವ ಕಾಲು, ಏನು ಹೆಸರು ಅಂತ. ಇಂಟಲಿಜೆನ್ಸ್ ಬ್ಯೂರೋ ಒಟ್ಟು 3117 ಹುದ್ದೆಗಳಿಗೆ ನೇಮಕಾತಿ ಆಗ್ತಿದೆ. New Updates ಅಂತಲೇ ಹೇಳ್ಬೋದು. IB requirement. ಸಹಾಯಕ ಕೇಂದ್ರ ಗುಪ್ತಚರ ಅಧಿಕಾರಿ, male and female can applied. ಸಹಾಯಕ ಗುಪ್ತಚರ ಕೇಂದ್ರ ಅಧಿಕಾರಿ ನೇಮಕಾತಿ ಆಗ್ತಾ ಇರೋದು. ನೇಮಕಾತಿ ಇಲಾಖೆ ಇಂಟೆಲಿಜೆನ್ಸ್ ಬ್ಯೂರೋ, IB. ಹುದ್ದೆಯ ಹೆಸರು ಸಹಾಯಕ ಕೇಂದ್ರ ಗುಪ್ತಚರ ಅಧಿಕಾರಿ. ಒಟ್ಟು ಹುದ್ದೆಗಳ ಸಂಖ್ಯೆ 3117 ಹುದ್ದೆಗಳು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲ ಈಗಲೇ ಅಪ್ಲೈ ಮಾಡ್ಬೋದು. ಹಾಗೂ ಯಾರೆಲ್ಲ ಗೌರ್ಮೆಂಟ್ ಕಾಲಿಗೆ ವೆಯ್ಟ್ ಮಾಡ್ತಿದ್ದಾರೋ ಅವರಿಗೆ ಈ ವಿಡಿಯೋ ಶೇರ್ ಮಾಡಿ. ವಿದ್ಯಾರ್ಹತೆ ಬಂದು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪದವಿ ಅಥವಾ ತತ್ಸಮಾನ ವಿದ್ಯಾರ್ಹತೆ ಹೊಂದಿರಬೇಕು. ವಯಸ್ಸಿನ ಮಿತಿ ಸಾಮಾನ್ಯ ವರ್ಗ 18ರಿಂದ 27 ವರ್ಷ. ಮೀಸಲಾತಿಗನುಗುಣವಾಗಿ ಸಡಿಲಿಕೆ ನೀಡಲಾಗುವುದು. ಅರ್ಜಿ ಶುಲ್ಕ ಸಾಮಾನ್ಯ, EWS ಅಥವಾ OBC ಅಭ್ಯರ್ಥಿಗಳಿಗೆ ರು 650 ಅಥವಾ SC, ST, ಮಾಸೈ ಮಹಿಳೆ ರು 550. ಅರ್ಜಿ ಸಲ್ಲಿಸುವ ವಿಧಾನ ಆನ್ಲೈನ್ ಮೂಲಕ ವೆಬ್ಸೈಟಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ನೇಮಕಾತಿ ವಿಧಾನ: ನೇಮಕಾತಿಯನ್ನು ಟೈರ್ 1, ಟೈರ್ 2 ಮತ್ತು ಟೈರ್ 3 ಸಂದರ್ಶನ ಮೂಲಕ ಮಾಡಲಾಗುತ್ತದೆ. ಟೈರ್ 1ನಲ್ಲಿ ಎಕ್ಸಾಮು ಆ ಥರ, ಟೈರ್ 2 ಅಲ್ಲಿ ಕಮ್ಯುನಿಕೇಷನ್ನು, ಟೈರ್ 3 ಸಂದರ್ಶನ, ಆ ಥರ ಮಾಡ್ತಾರೆ. ಅರ್ಜಿ ಸಲ್ಲಿಸಲು ಪ್ರಾರಂಭವಾದ ದಿನಾಂಕ 19 ಜುಲೈ 2025. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 10 ಆಗಸ್ಟ್ 2025. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರು ವೆಬ್ಸೈಟ್ ಕೊಟ್ಟಿದ್ದೀನಿ, https:/mha.government.in. ಈ ವೆಬ್ಸೈಟ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ಹಾಗೂ ಗೌರ್ಮೆಂಟ್ ಕಾಲ್ ಆಗಿರೋರು, ಇಂಟ್ರೆಸ್ಟ್ ಇರೋರು, ಯಾರೆಲ್ಲ ಅಪ್ಲೈ ಮಾಡಬೇಕು, ಕಾಲ್ ಆಗಿಲ್ಲ ಅಂತಂತಿರೋರು ಅವರೆಲ್ಲರಿಗೂ ಶೇರ್ ಮಾಡಿ. ಇದು 100% ಒರಿಜಿನಲ್ ಮಾಹಿತಿ ಆಗಿರುತ್ತದೆ. ಯಾಕಂದರೆ ನಾನು ಇದ್ರ ಜೊತೆಗೆ ಅಧಿಸೂಚನೆನೂ ಅಟ್ಯಾಚ್ ಮಾಡಿದ್ದೀನಿ. ಟೋಟಲಿ ಅಧಿಸೂಚನೆ ಬಂದು 21 ಪೇಜಸ್ ಇದೆ. ನಾನು ಎಷ್ಟು ಬೇಕೋ ಅಷ್ಟನ್ನು ಹಾಕಿದ್ದೀನಿ. ಇದ್ರ ವೆಬ್ಸೈಟ್ ಮೂಲಕ ನೀವು ಹೋದರೆ ಪೂರ್ತಿ ಅಧಿಸೂಚನೆ ಓದ್ಕೋಬೋದು. ನಾನು ಕರ್ನಾಟಕದಲ್ಲಿರುವ ಎಕ್ಸಾಮ್ ಸೆಂಟರ್ನ ಈ ಥರ ರೆಡ್ ಮಾರ್ಕಲ್ಲಿ ತೋರಿಸಿದ್ದೀನಿ. ನೀವು ಬೇಕಾದರೆ ವೆಬ್ಸೈಟ್ ಮೂಲಕ ಹೋಗ್ಬಿಟ್ಟು ಅಷ್ಟು ಪೇಜಸ್ನ ನೋಡಿ, ಅದರಲ್ಲಿ ಯಾವುದಾದ್ರು ನಿಮಗೆ ಇಂಪಾರ್ಟೆಂಟ್ ಅನ್ನುತ್ತೋ ಅದನ್ನು ಸ್ಕ್ರೀನ್ಶಾಟ್ ಮಾಡ್ಕೊಂಡು, ನಿಮಗೆ ಓಕೆ ಅನ್ಸಿದ್ರೆ ನೀವು ಆನ್ಲೈನ್ ಮೂಲಕ ವೆಬ್ಸೈಟಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. How to can apply, age, ಪ್ರತಿಯೊಂದು ಇನ್ ಡೀಟೇಲ್ ಇದೆ ನೋಡಿ. ಯಾರಿಗೆಲ್ಲ ಯೂಸ್ಫುಲ್ ಆಗುತ್ತೋ ಅವರು ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಬರೀ ವಿಡಿಯೋ ಮಾತ್ರ ನೋಡಬೇಡಿ. ಹಾಗೆ ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕು, ಇದ್ರ ಬಗ್ಗೆ ಅಪ್ಡೇಟ್ಸ್ ಕೊಡಿ ಅಂತಿರೋ ಆ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದ್ರ ಬಗ್ಗೆ ಇನ್ ಡೀಟೇಲಾಗಿ ಆದಷ್ಟು ಅಪ್ಡೇಟ್ ಮಾಡೋಕ್ಕೆ ತಿಳಿಸ್ತೀನಿ ನೋಡಿ. ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching.